ಬರ್ತಾರಂದ್ರೆ ಅವರು ಚೀಫ್ ಇಂಜಿನಿಯರ್. ನಾ ಕರಿಬೇಡ ಅಂದೆ. ಏನು ಅತಿರಥ ಮಹಾರಥರಿಗೆ ಅವ್ರಿಗೆಲ್ಲರಿಗೂ ಆಶ್ಚರ್ಯ ಆಯ್ತು MLCಗಳಿಗೆ. ಅವಾಗ ನಾವು ಇಷ್ಟು ದಿವ್ಸ ಹೋಗಿದ್ದೆಲ್ಲ ಖಾಲಿ ಆತಲ್ಲ ಮೀಟಿಂಗಿಗೆ ಅಂದ್ರೆ ಒಬ್ಬರು ಏನು ಮೆಂಬರ್ ಇಲ್ಲ. ಯಾವಾಗ ಕಾನ್ಸ್ಟಿಟ್ಯೂಷನ್ ಆಗ್ಯದ, BTDA constitute ಆಗೈತಿ, ಅದ್ರೊಳಗೆ ವಿಧಾನ ಪರಿಷತ್ನೊಳಗೆ ಅದನ್ನು ಯಾರೋ ಒಬ್ಬರು ಕ್ವಶನ್ ಮಾಡಿದಾಗ ಅದು ಸದಸ್ಯರಿಲ್ಲ ಅಂತಲೇ ಉತ್ತರ ಹೇಳ್ಯಾರ ಅವರು. ಹಕ್ಕು ಚ್ಯುತಿ ಮಂಡಿಸಿದ್ರು, ಅದ್ರೊಳಗೆ ಅವ್ರು ಮೆಂಬರ್ ಇಲ್ಲ ಅಂತ ಹೇಳಿದರು. ಹಾಂ, ಸುದರ್ಶನ್ ಚೀಫ್ ಇಂಜಿನಿಯರ್ ಇದ್ದಾಗ ಫೈಲ ತೊಗೊಂಡೋಗಿದ್ರು, ಜಾಮದಾರ್ ಇನ್ನೂ ಅವರ ಸರ್ವಿಸ್ನೊಳಗೆ ಇದ್ದರು. ಇಲ್ಲ, ಅದರೊಳಗೆ ಮೆಂಬರ್ ಇಲ್ಲ ಇಲ್ಲ ಅವರು. ಏನು ಪಾಲ್ಟ್ರ್ ಹೇಳ್ದಂಗೆ ಯಾವ ಆಸ್ತಿ ಮುಳುಗಡೆ ಆಗುತ್ತೆ ಅವರಿಗೆ ಕೊಡೋ ಅಧಿಕಾರ BTDAದ ಬೋರ್ಡಿಗದ.
ಬೋರ್ಡ್
ಯಾರಿಗೆ ಮುಳುಗಡೆ ಆಗಲಾರ್ದವ್ರಿಗೆ ಕೊಡಬೇಕು ಅನ್ನುವಂಥದ್ದು ಏನದ ಅದು ಗೌರ್ಮೆಂಟಿಗೆ ಹೋಗಬೇಕು. ಇದು ನಡ್ಕೊಂಡು ಬಂದಂಥದ್ದು.
ಮತ್ತು ಕಮಿಷನರ್ ಇದರ ನಂತರ ಕಳಿಸೋದು ಸರ್ಕಾರದ ಪ್ರತಿನಿಧಿಯಾಗಿ ಇರ್ತಾನ ಅವ. ಅವ ಒಮ್ಮೆ ಒಪ್ಕೊಂಡು ಕಳ್ಸಿದ್ ಮುಗಿದು ಹೋತದು. ಅದನ್ನ ಇದನ್ನ ಬೇರೆ ಬೇರೆ ರೀತಿ ಒಳಗೆ ಏನೇನೋ ಹೇಳೋದು, ಇದು ಕಾನೂನಿನ ಅವರಿಗೆ ಜ್ಞಾನ ಐತೋ ಇಲ್ಲೋ ಗೊತ್ತಿಲ್ಲ, ಇದು ಈ ರೀತಿ ಆಗ್ಬಿಟ್ಟದ.
ಆಮೇಲೆ ಈಗ ಮೋಟಿಗೆ ಅವ್ರದ್ದು, ಘಟಬಸಪ್ಪ ಮೋಟಿಗೆ ಅವ್ರದ್ದು ಹೇಳಿದೆ ನಾನು, ಅವ್ರು ಕಟ್ಟಿದ್ದು ದೇವಸ್ಥಾನ ಪುಂಡೇಕರ್ ಮಠ, ಅದು 9ನೇ ನಂಬರ್ ಸಾಲಿ ಏನು ಅದು. ಅವರು ಸ್ವಾಮಿಗಳು ಅದನ್ನು ಸಂಘಕ್ಕೆ ಬರೆದು ಕೊಟ್ಬಿಡ್ತಾರೆ, ಅದ್ರ ಮಗ್ಗಲ ನೇಗಿ ಸಾಲಿ ಅದನ್ನು. ಈ ಅಡವಿ ಸ್ವಾಮಿ ಮಠ ಇವ್ರು ಶಟ್ರದದು, ಇವ್ರದ್ದು, ಇವ್ರು ಕಟ್ಟಿದ್ದದು ಏನು ಕಲಾದಿಗೆ ಶೆಟ್ಟರದು, ಅವ್ರ ಸಂಘಕ್ಕೆ ಬರೆದು ಕೊಡ್ತಾರೆ.
ಕಲದಗಿ ಶೆಟ್ಟರ್ದು.
ಅವ್ರದ್ದೊಂದು ನಮ್ಮದು ಹೊಲನೂ ಐತೆ ಅಲ್ಲಿ ಇದರ ಕಲಾದಿಗ್ಯಾಗ. ಇವೇನು ಕರೆಕಲ್ಲಿನ ಮೂರ್ತಿ ಮಾಡ್ತಾರೆ, ಆ ಕಲ್ಲ ಹೊಲದಾಗ ಸಿಗ್ತಾವೆ ಏನು ಚಲ್ಲಿಕೇರಿ ಅಲ್ಲಿ ಹೊಲನೂ ಐತೆ ನಮ್ಮದು, ಎಲ್ಲ ಸಂಘಕ್ಕೆ ಬರೆದು ಕೊಟ್ಟದ್ದು ಏನು. ಇವ ಮೆಂಬರ್ ಆಗ್ಯಾನ ಅಲ್ಲಿ BTD, ಯಾಕಂದ್ರೆ ನನಗೇನು ಹೊಟ್ಟಿವ್ರಿ ಅಲ್ಲ, ಎಷ್ಟು ಪಟಾಲಮ್ಮದನ ಅನ್ನೋದ್ರು ನೋಡ್ರಿ ನೀವು, ಯಾರಿಗೇ ಆಗ್ಲಾರ್ದು ಮಾಡ್ಕೊಂಬಂದಾನಲ್ಲ ಅಂತ ನಾನು ಹೇಳಕತ್ತೀನಿ ನಿಮ್ಗೆ.
ಇಲ್ಲ ಸರ್, ಒಂದು 15-20 ಆಗ್ಯಾವ ಇಡೀ ಸ್ಟೇಟ್ನಾಗ.
ಏನು
ಎಲ್ಲ ಇವು ಸರ್, ಪ್ರಾಧಿಕಾರ ಎಲ್ಲೆಲ್ಲ ಅದಾವು ಅಲ್ಲೆಲ್ಲ ಮಾಡ್ಯಾರ.
ಅಲ್ಲೋಪ್ಪ, ನಾನು ನಮ್ಮ ಬಾಗಲಕೋಟೆಗೆ ಸೀಮಿತವಾಗಿ ಮಾತಾಡ್ತೀನಿ. ನಿಮಗೆ ಯಾರ್ಯಾರು MLCಗಳು ದೊಡ್ಡ ದೊಡ್ಡವರಿದ್ದರು ನಿಮಗೆ ಗೊತ್ತದ. ಅವರು ಕೌನ್ಸಿಲ್ನಾಗ ಕ್ವಶನ್ ಮಾಡಿದ್ರು ಆಗಲಿಲ್ಲ, ಏನು ಮಾಡಿದ್ರು ಆಗಲಿಲ್ಲ. ಈ ಪಟಾಲಮ್ ಗಿರಾಕಿ ಮಾಡ್ಕೊಂಡು ಬಂದಾರಲ್ಲ ಅದನ್ನ ಹೇಳಿ ಅಂದ್ರೆ ಎಷ್ಟು ಹೊಂದಾಣಿಕೆ ಐತೆ ಕಾಂಗ್ರೆಸ್ ಜೋಡಿ ಅಂತ. ಹಾಂ, ಯಾಕಂದ್ರೆ ಮತ್ತೆ ಎಲ್ಲ ಕಡೆ ಅಡ್ಡಾಡಿ ಬಂದನವ, ಅಷ್ಟು ಪಾರ್ಟಿ ಮುಗಿಸ್ಯಾನ ಇಲ್ಲ. 5 ವರ್ಷ ಸ್ವತಂತ್ರ ಮಾಡ್ದ, 5 ವರ್ಷ JDS ಮಾಡ್ದ, 5 ವರ್ಷ ಕಾಂಗ್ರೆಸ್ ಮಾಡ್ದ, ಮತ್ತೊಂದು ಯಾವಾರ ಪಾರ್ಟಿ ಇದ್ರೆ ಹೋಗಿದ್ದ. ಯಾವೂ ಇಲ್ಲ ಅಂತ 18ರಾಗ ಟಿಕೆಟ್ ಸಿಗಲ್ಲ ಅಂತ ಮತ್ತೆ BJPಗೆ ಬಂದು MLC ಆದ. ಏನು ಅದು ಒಂದು 10-12 ಓಟ್ನ್ಯಾಗ, 10, 12, 16, ಏಟು 17 ಏನು.
ಸರ್, ಈಗ ಆ ಮುಧೋಳದ್ದು ಜಮೀನು ಕೊಟ್ಟಿದ್ದು ನೀವಲ್ಲ, ಸರ್ಕಾರ ಆದೇಶ ಬಂದ ನೀವು ಕೊಟ್ಟಿದ್ದು.
ಹೌದು, ಉತ್ತರಾದಿ ಮಠ ಸ್ವಾಮಿಗಳಿಗೆ, ಆಮೇಲೆ ಪ್ರಸನ್ನ ವೆಂಕಟದಾಸರ ಗದ್ದಿದು ಸರ್ಕಾರದಿಂದ ನಮ್ಗೆ ಪತ್ರ ಬಂದ ಮೇಲೆ ಕೊಟ್ಟಿವಿ. ಪೇಜಾವರ ಮಠ ಸ್ವಾಮಿಗಳಿಗೆ ಕೊಟ್ಟಿವಿ, ಹೇಮರೆಡ್ಡಿ ಮಲ್ಲಮ್ಮ ಸಂಸ್ಥೆ ಕೊಟ್ಟಿವಿ. ಏನು
ಅವ್ರಿಗೆಲ್ಲ ತಡಗ ತಡಗ ಕೊಟ್ಟು
ಹೌದು, ಎಲ್ಲ ಅವ್ರ ಏಟ್ ಅವ್ರದ್ದು ಎಷ್ಟೆಷ್ಟು ಎಷ್ಟು ಹೋಗ್ಯದ ಆ ಪ್ರೊಫೆಷನೇಟ್ ಮೇಲೆ ಕೊಟ್ಟಿವಿ. ದೊಡ್ಡವ ಕೊಟ್ಟಿವಿ, ನಾವು ಯಾರಿಗೂ ಸಣ್ಣ ಕೊಟ್ಟಿಲ್ಲ, ಕೊಟ್ಟಿವಿ. ಇನ್ನೂ ಭಾಳ ನೆನಪು ಇಲ್ಲ ನನಗೆ, ಭಾಳ ಜನರಿಗೆ ಕೊಟ್ಟಿವಿ. ಮತ್ತು ನಿಮ್ಮನ್ನೆಲ್ಲ ಕರೆದು ಕುಂದಿರ್ಸಿ ನಿಮ್ಮ ಸಮಕ್ಷಮನ ಕೊಟ್ಟಿವಪ್ಪ. ನೀವು ನೆನಪಿಲ್ಲ ಕಾಣ್ತದೆ ನಿಮಗೂ. ಜನ ಹತ್ತಾರು ಪ್ರೆಸ್ ಮೀಟ್ ಹಾಕವು ಏಟಂತ ನೆನಪಿಡ್ಬೇಕು ನೀವು ಪ್ರೆಸ್ನವ್ರು. ಆ ಆ ಏಯ್, ಈ 2 ಎಕರೆ ನಾನೇ ಕೊಟ್ಟವ ಇದನ್ನು ಪ್ರೆಸ್ಸಿನವ್ರಿಗೆ. ಮತ್ತು ಎಷ್ಟು ಲಕ್ಷ ರೊಕ್ಕ ಕೊಡ್ಸೀನಿ, 25 ಲಕ್ಷ. ಮತ್ತು ಎಲ್ಲರಿಗೂ ಒಂದೊಂದು ಸೈಟ್ ಮಾಡಿಕೊಡ್ಬೇಕಂದೆ ಇಲ್ಲೇ ನೀವು ನಿಮ್ಮೊಳಗೆ ಒಮ್ಮತ ಇಲ್ದಕ್ಕೆ ನಿಂತದು 30 by 40 ಒಂದೊಂದು ಸೈಟ್ ಮಾಡಿ ಎಲ್ಲ ಪ್ರೆಸ್ಸಿನವ್ರು ಕೊಡ್ಬೇಕಂತ ಮಾಡಿದ್ನೆ. ಈಗ ಆಗೋದು ಈಗ ಅದನ್ನ ತೋರಿ ಪಡಲ್ಲ ನಮಗೆ ಇರಕ್ಕೆ ಈ ಕಡೆ. ಅಲ್ಲಿ ಹಳೆ ಪ್ರೆಸ್ನಾಗ ಸಹಿತ ಮುನ್ಸಿಪಾಲ್ಟಿ ಜಾಗ ಅದನ್ನು ರಿಪೇರಿ ಮಾಡಿ ಶಶಿ ಕುಂದಿರ್ಸಿ ಕೊಟ್ಟಿದ್ದೀವಿ ನಾವು ನಿಮ್ಗೆ. ಒಂದು ಪ್ರೆಸ್ನವ್ರಿಗೆ ಒಂದು ಬಿಲ್ಡಿಂಗ್ ಇದ್ದಿಲ್ಲ ನಿಮ್ಗೆ ಕುಂದ್ರಾಕ, ಪ್ರೆಸ್ ಕ್ಲಬ್ನವ್ರಿಗೆ ಅಲ್ಲ. ಮತ್ತೆ
ಇದು ಇಲ್ಲಿ ಮುಗಿದಿದೆ ಸರ್ ಮತ್ತೆ.
ಏ ಅವ ಮಾಡಿದ್ನಂದ್ರೆ ಮತ್ತೆ ನಾಡ್ದು ನಂದು. ನಾ ಹಗಲೆಲ್ಲ ನಿಮ್ಮನ್ನು ಪ್ರೆಸ್ನವ್ರನ್ನ ಸಂಘಕ್ಕೆ ನಾವು ಕರೆಸಬಾರ್ದು ಅನ್ನೋ ದೃಷ್ಟಿಯಿಂದ ಅವ್ರು ಇಲ್ಲಿ ಮಾಡ್ಯಾರ. ಇನ್ನು ನಾ ಇಲ್ಲೇ ಬರ್ತೀನಿ. ಸಂಘದ ಏನಾರ ಇದ್ರೆ ಬೇರೆ ವಿಷಯ ಇದ್ರೆ ಅಲ್ಲೇ ಕರೀನು. ಈ ಇದ್ರ ಸಲುವಾಗಿ ಮಾತ್ರ ನಾ ಇಲ್ಲಿ ಬರವ. ಇನ್ನು ನಾಳೆಗೆ ಅವ ಮಾಡಿದ್ನಿಲ್ಲ, ನಾಡ್ದು ಮತ್ತೆ ಬರ್ತೀನಿ ನಾ. ಏನು ಅವ ಇವಾಗ ಸಂಜೆ ಮುಂದೆ ಮಾಡಿದ್ನಿಲ್ಲೋ, ನಾಳೆಗೆ ಬರ್ತೀನಿ ಮತ್ತೆ. ಅಯ್ಯ ನೀ ಇದು ಅಲ್ಲ ಈಗ ಬಂದನವ ಹಾಗಂತೇಳಿ ನೋ ಮಾರಾಯನ ಮೊದಲು ಹಾಕು ಮಾನಹಾನಿ ಕಟ್ಲೆ.
ಹಾಕ್ರಿ, ಮತ್ತೆ ಅವ್ರೇ ಹೇಳಿದ್ರಲ್ಲ welcome ಅಂತ. Vote of thanks.
Sir, ಇದು ತಮ್ಮ ಪಕ್ಷದ ಇದು.
ಇವ ಹಿಂದೆ ನಿಂತಾಗ 29,000 ಓಟ್ ತೊಗೊಂಡಿದ್ದ ಫಸ್ಟ್ ಟೈಮ್ ನಿಂತಾಗ, ಅವಾಗ ಆಗಿಲ್ಲ. ಎರಡನೇ ಸರಿ ನಿಂತಾಗ 14,000 ಓಟ್ ತೊಗೊಂಡಿದ್ದ, ಅವಾಗ ಆಗಿಲ್ಲ. ಈಗ ಯಾವ 10,000 ತೊಗೊಂಡು ಹೊಡ್ದ ಅದು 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 ನಮಗೇನು ಸಂಬಂಧ ಇಲ್ಲ. ನಾ ಯಾಕೆ ಹೇಳಕತ್ತೀನಿ, ಭಾಳ ಎಚ್ಚರಿಕೆಯಿಂದ ಹೇಳಕತ್ತೀನಿ, ನೀವು ಅಷ್ಟು ಸೀರಿಯಸ್ ಆಗಿ ಕೇಳ್ರಿ. ಈ ಹಿನ್ನಡೆ ಆದದ್ದು ರಾಜ್ಯದ ತುಂಬ ಆಗ್ಯದ. ಮತ್ತು ಇಲ್ಲಿ ಬೇರೆ ಕಡೆ ಇಲ್ಲೇ ಒಂದಾಗಬೇಕಾಗಿತ್ತಲ್ಲ. ಬೀಳಿಗ್ಯಾಗ ಯಾಕಾತು, ಮುಧೋಳದಾಗ ಯಾಕಾತು, ಹುನಗುಂದಾಗ ಯಾಕಾತು? ಈ ಇಂಟರ್ನಲ್ ರಿಸರ್ವೇಷನ್ನು ಅದನ್ನು ಮಾಡಿದರೆ ಮೊದಲ ಮಾಡಬೇಕಾಗಿತ್ತು, ಹೌದಾ? ಅದರದ್ದು ಪರಿಣಾಮ ನಮ್ಮ ಹಿರಿಯರಿಗೆ, ಜಗದೀಶ್ ಶೆಟ್ಟರಿಗೆ, ಸೌದಿಯವರಿಗೆ ಮತ್ತು ಈಶ್ವರಪ್ಪನವರಿಗೆ ಟಿಕೆಟ್ ಕೊಡಲಾರ್ದು. ನಮ್ಮಲ್ಲೇನ ಭಾಳ ಗೊಂದಲದಿಂದ ಹಂಗಾತು. ಹಿಂದೆ ಹೇಳಿ ನಾನು ನಿಮ್ಗೆ, ಇದು ಏನು ಇವಂದು ಏನು 74,000 ಓಟ್ ಬಂದವ ನನಗೆ, ಅವಂಗೆ ಎಷ್ಟು ಬಂದವ? 79,000 ಓಟ್ ಬಂದವ. ಪರ್ಗೆ ಎಷ್ಟಾತು?
ಇನ್ನು 2.5 ಸಾವಿರ.
ಹೌದಲ್ಲ? ಅದು ಎಲ್ಲಿ ಸುಳ್ಳದು. ಅವಂದು ಪರಿಸ್ಥಿತಿ ನೆಟ್ಟಗಿದ್ದಿಲ್ಲ. ನಾವೇನಾರ ಬಿಟ್ಟಿದ್ರೆ ಕೈ, ಅವ್ರು ಹೇಳಿದ್ರು ನೋಡು ಅಲ್ಲಿ ಇವರು, ಅವ ಬಿಜಾಪುರದವ ಏನು ಹೆಸರು ಅವಂದು?
ಲೋಣಿ ಲೋಣಿ.
ಲೋಣಿ. ಹಾಂ, ನಾವು ಸ್ವಲ್ಪ ಸಡ್ಲಿ ಬಿದ್ದಿದ್ರೆ ಬಿಟ್ಟಿದ್ರೆ ಅವ್ರನ್ನ ಭಾಳ ವಿನಂತಿ ಮಾಡ್ಕೊಂಡ್ರು ಅವರು. ನಾವು ಪಕ್ಷಕ್ಕೆ ಯಡಿಯೂರಪ್ಪ ಅವ್ರು ಹೇಳ್ಯಾರ, ನಮ್ಮ ಹಿರಿಯರು ಹೇಳ್ಯಾರ, ಪಕ್ಷದ ವಿರುದ್ಧ ಕೆಲಸ ಮಾಡಬಾರ್ದು ಅಂತೇಳಿ ಮಾಡಿದರೂ 17ಕ್ಕೆ ಏನು 16ಕ್ಕೆ ಬಂತು ಏನು.
ಅದ ಸರ್, ಅವ್ರು ನಿಮ್ಮನ್ನ MLA ಮಾಡ್ಬೇಕಂದ್ರೆ ಅವ್ರು ಶ್ರಮ ವಹಿಸ್ಯಾರಂತ, ಅವ್ರನ್ನ ಎಂದೂ ನೀವು ಅವ್ರ ಪರವಾಗಿ ಮಾಡಿಲ್ಲ ಅಂತ ಹೇಳಿ.
ಅದ ಅವ ಇದನ್ನು ಹೇಳಕ್ಕಲ್ಲೇ ಆಯ್ತು, ತುಳಸಿಗೇರಿ ಗುಡಿಗೆ ಕಳಿಸಿದ್ದ, ಎಲ್ಲರೂ ಹೋಗಿದ್ರು
ಬಂದ್ ಹೇಳಿ ಇಲ್ಲಿ.
ಹಾನಿ ಮಾಡಿ.
ಏನು ಆಣಿ ಮಾಡಕ್ಕೆ.
ಅವ್ರು ಪೂಜಾರಿ ಅದಾರ ಅವ್ರು.
ಇವನ ಗಪ್ಪದ ಪೂಜಾರಿ ಏನ ಅವ ದಬ್ಬಾಳಿಕೆಗೆ ಪಬ್ಬಾಳಿಕೆಗೆಲ್ಲ ಬಿಟ್ಟು ಹೋಗಿಲ್ಲ, ಮತ್ತು ಹೊಳ್ಳಿ ಬಂದಿಲ್ಲ ಪಕ್ಷದ ಪ್ರೀತಿಯಿಂದ. ಅಲ್ಲೇನೂ ಸಿಗಲಿಲ್ಲ, ಕೆಲಸ ಆಗಲಿಲ್ಲ. ಏನು ಅಲ್ಲಿ ಟಿಕೆಟ್ ಸಿಕ್ಕಿದ್ರೆ ಅಲ್ಲೇ ಹೋಗಮ್ಮ. 18ರಾಗ ಎಷ್ಟು ವರ್ಷ ಪ್ರಯತ್ನ ಮಾಡಿದ ಬರ ಅಶೋಕ, ನಿನ್ಗೆ ಗೊತ್ತದ ಎಲ್ಲ, ಏನು ಹೇಳವಲ್ಲಲ್ಲ. ಹಾಂ, ನಿಮಗೆಲ್ಲ ಪ್ರಶ್ನೆ ಅವ್ರಿಗೆ ಗೊತ್ತದ.
ನಾವು ಹೇಳೋದು ಯಾರು ಗೊತ್ತಿಲ್ಲ. ಅಲ್ಲ, ಅದು ಬಂದ ಕೂಡ MLC ಆದ್ರಲ್ಲ ಸರ್.
ಟಿಕೆಟ್ ಕೊಟ್ರಲ್ಲ ಮತ್ತೆ ಯಾರು ಕೇಳೋರ ಇದ್ದಿಲ್ಲ, ಯಾರು ನಾವಲ್ಲೇ ನೀವಲ್ಲೇ ಅಂದರು.
ಕೊಟ್ಟದ್ದು BJP ಅವರು, ಕೊಟ್ಟದ್ದು BJP ಅವರು ಮತ್ತೆ.
ಹಾಂ, ಯಾರೂ ಅಲ್ಲಿ ಯಾರೂ ಟಿಕೆಟ್ ಕೇಳಿಲ್ಲ ಅದನ್ನು. ಏನು ಶಾಂತಗೌಡರು ಒಬ್ರು ಕೇಳಿದ್ರು, ಶಾಂತಗೌಡರಿಗೇನು ಕೊಟ್ಬಿಟ್ಟಿದ್ರು, ಅವರು ಇನ್ನೂ ಚಲೋ ಲೀಡ್ಲೆ ಬರ್ತಿದ್ರು, ಅವ್ನು ಲೋಣಿ ನೀವು ನಿಂದಿರ್ತಿದ್ದಿಲ್ಲ.
MLA ಆಗಿದ್ದು BJP.
ಅವ್ರು ಜಿಲ್ಲಾಧ್ಯಕ್ಷರದಾರ ಅಂಥೇಳಿ ಅವ್ರಿಗೆ ಶಾಂತಗೌಡ್ರಿಗೆ ಕೊಡಲಿಲ್ಲ. ಎರಡನೇ ಗಿರಾಕಿದ ಪಟಾಲಮ್ಮ. ಏನು ಇನ್ನವ ಬಾಯಿ ಮುಚ್ಕೊಂಡು ಸುಮ್ ಕುಂತ್ರ ಸರಿ, ಇಲ್ಲಾಂದ್ರೆ ಇದು ದಿನ ಇದನ್ನು ತಾರ್ಕಕ್ಕೆ ಅಂತ್ಯಕ್ಕೆ ಕಾಣಿಸ್ತೀನಿ ಅವನ್ನ.
ಡಿಪಾಸಿಟ್ ಕಟ್ಬಿಡಿ ಸರ್.
ಆ
ಒಂದು 6 ತಿಂಗಳು ಡಿಪಾಸಿಟ್
ಏ ಕಟ್ತೀನಿ, ಕಟ್ಟೇ ಬಿಡ್ತೀನಿ. ಏಟು ಮಾಡೀರಿ ಈಗ ಒಂದು ದಿವಸ ಪ್ರೆಸ್ ಮೀಟಿಗೆ 1,000 ಇತ್ತಲ್ರಿ, 2,000 ಮಾಡೀರಿ.
ಸಾವಿರ ಬಂದಿದ್ರೆ ಯಾವ ಥರ ಆಗೈತಿ?
ಧನ್ಯವಾದ ಎಲ್ಲರಿಗೂ.